ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿ ಇಟ್ಟಿದ್ದಾನೆಂಬುದಾಗಿ. ನಾನು ಕರ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನು ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ನಾವೆಲ್ಲರೂ ಸಹ ನಮ್ಮ ಜೀವಿತಾವಧಿಯಲ್ಲಿ ಒಂದಲ್ಲ ಒಂದು ರೀತಿಯ ಭಯದಲ್ಲಿ ನಾವು ಜೀವಿಸ್ತೇವೆ. ನಮ್ಮ ಜೀವಿತ ಕಾಲ ಪೂರ್ತಿ, ನಮ್ಮ ಆಯಸ್ಸು ಪೂರ್ತಿ ನಾವು ಧೈರ್ಯವಾಗಿ ಜೀವಿಸಿದ್ದಕ್ಕಿಂತ ಹೆಚ್ಚಾಗಿ ಭಯದಲ್ಲೇ ಹೆಚ್ಚಾಗಿ ನಾವು ಜೀವಿಸುವವರಾಗಿದ್ದೇವೆ. ಯಾಕೆ ನಾವು ಭಯದಲ್ಲಿ ಜೀವಿಸ್ತೇವೆ ಅಂದರೆ, ಭಯಕ್ಕೆ ನಮ್ಮ ಮುಂದೆ ಸಾವಿರಾರು ಕಾರಣಗಳಿದ್ದಾವೆ, ಸಾವಿರಾರು ಸಮಸ್ಯೆಗಳು, ಸಾವಿರಾರು ಚಿಂತೆಗಳು, ಸಾವಿರಾರು ಬಾಧೆಗಳು ನಮ್ಮ ಮುಂದೆ ಇರುವುದರಿಂದ ನಮಗೆ ಈ ಭಯ ಅನ್ನೋದು ಆವರಿಸಿಕೊಂಡು ಬಿಟ್ಟಿರ್ತದೆ. ಜಾಗ್ರತೆ ಕೇಳಿಸ್ಕೊಳ್ರಿ, ನಾವೆಲ್ಲರೂ ಒಂದಲ್ಲ ಒಂದು ರೀತಿಯ ಭಯದಲ್ಲಿ ನಾವು ಜೀವಿಸುವವರಾಗಿದ್ದೇವೆ. ನಮ್ಮ ಕುಟುಂಬದ ಕುರಿತಾದಂಥ ಭಯ, ನಮ್ಮ ಜೀವಿತದ ಕುರಿತಾದಂಥ ಭಯ, ನಮ್ಮ ಭವಿಷ್ಯತ್ತಿನ ಕುರಿತಾದಂಥ ಭಯ, ನಮ್ಮ ಆಶೀರ್ವಾದಗಳ ಕುರಿತಾದಂಥ ಭಯ, ನಮ್ಮ ಆತ್ಮಿಕತೆ ಏರುಪೇರಿನ ಕುರಿತಾದಂಥ ಭಯ, ಸೇವೆಯಲ್ಲಿ ಭಯ, ಎಲ್ಲ ರೀತಿಯಲ್ಲಿ ಎಲ್ಲ ಕ್ಷೇತ್ರದಲ್ಲಿ ನಾವು ಭಯದಲ್ಲಿ ಜೀವಿಸುವವರಾಗಿರ್ತೇವೆ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ನಮ್ಮ ಭಯಕ್ಕೆ ಕಾರಣ ನಮ್ಮ ಮುಂದೆ ಹಲವಾರು ಪರಿಸ್ಥಿತಿಗಳಿರ್ತವೆ. ನಮ್ಮ ಕೊರತೆಗಳಾಗಿರ್ಬೋದು, ನಮಗಿರುವಂಥ ಇಕ್ಕಟ್ಟುಗಳಾಗಿರ್ಬೋದು, ನಮಗಿರುವಂಥ ಹೋರಾಟಗಳಾಗಿರ್ಬೋದು, ನಮ್ಮ ಮೇಲಿರುವಂಥ ಒತ್ತಡಗಳಾಗಿರ್ಬೋದು, ನಮ್ಮ ಮೇಲಿರುವಂಥ ಸಾಕಷ್ಟು ಸಂಗತಿಗಳು ನಮ್ಮನ್ನು ಒತ್ತಡಕ್ಕೆ ನಡೆಸಿ ಬಹು ಭೀತಿ ಭ್ರಾಂತರಾಗಿ ಬಹು ಭಯ ಭ್ರಾಂತರಾಗುವಂತೆ ನಮ್ಮ ಜೀವಿತವನ್ನು ಮಾಡಿಬಿಡ್ತದೆ. ಪ್ರಿಯ ದೇವ ಮಗುವೆ, ಇಂಥ ಭಯ ಭ್ರಾಂತತೆಲ್ಲ ಹಾದು ಹೋಗುವಾಗ ನಾವು ಈ ಭಯಕ್ಕೆ, ಈ ಒಂದು ಸಂಕಟಕ್ಕೆ, ಈ ಎಲ್ಲ ರೀತಿಯ ಸಂಗತಿಗೆ ಪರಿಹಾರ ಎಲ್ಲಿ ಎಂಬುದಾಗಿ ಬಹಳಷ್ಟು ನಾವು ಆಲೋಚಿಸ್ತೇವೆ. ಯಾರಾದರೂ ನಮ್ಮನ್ನು ರಕ್ಷಿಸ್ತಾರಾ, ಯಾರಾದರೂ ನಮ್ಮನ್ನು ಕಾಪಾಡ್ತಾರಾ, ಯಾರಾದರೂ ಈ ಭಯದಿಂದ ನಮ್ಮನ್ನು ಬಿಡಿಸ್ತಾರಾ, ಯಾರಾದರೂ ಈ ಭೀತಿಯಿಂದ ನಮ್ಮನ್ನು ಬಿಡಿಸ್ತಾರಾ ಎಂಬುದಾಗಿ ನಾವು ಬಹಳಷ್ಟು ಯೋಚಿಸುವವರಾಗಿದ್ದೇವೆ. ನಮ್ಮ ಜೀವನದಲ್ಲಿ ಯಾರಾದರೂ ಇದನ್ನು ಬಿಡಿಸಿದ್ರೆ ಬಹಳ ಚೆನ್ನಾಗಿರುತ್ತೆ ಅಂತೇಳಿ ಬಹಳಷ್ಟು ವೇದನೆ ಪಡ್ತಾ ಇರ್ತೇವೆ. ಪ್ರಿಯ ದೇವ ಮಗುವೆ, ನಾ ಹೇಳೋದನ್ನು ಜಾಗ್ರತೆ ಕೇಳಿಸ್ಕೋ. ನಾವು ಎಲ್ಲ ಭೀತಿಗಳಿಂದ ಯಾರಾದರೂ ಬಿಡಿಸ್ತಾರ ಎಂಬುದಾಗಿ ಎದುರು ನೋಡ್ತಾ ಇರ್ತೇವೆ. ಎಲ್ಲಾದರೂ ಸಹಾಯ ಬರ್ತದೇನೋ, ಎಲ್ಲಾದರೂ ನಮಗೆ ಸಿಗ್ತದೇನೋ ಎಂಬುದಾಗಿ ನಾವು ಬಹಳ ಬಹಳ ಹಂಬಲಿಸ್ತಾ ಇರ್ತೇವೆ. ಆದರೆ ಜಾಗ್ರತೆ ಕೇಳಿಸ್ಕೊಳ್ರಿ, ದೇವರ ಮಗುವಾದಂಥ ನಿನ್ನ ಮತ್ತು ನನ್ನ ಭಯಕ್ಕೆ ಪರಿಹಾರ ಎಲ್ಲಿದೆ ಗೊತ್ತಾ? ದೇವರ ಮಗುವಾದಂಥ ನಿನ್ನ ಮತ್ತು ನನ್ನ ಭಯಕ್ಕೆ ಪರಿಹಾರ ಎಲ್ಲಿದೆ ಗೊತ್ತಾ? ನಮ್ಮ ಹೋರಾಟಗಳಿಗೆ ಪರಿಹಾರ ಎಲ್ಲಿದೆ ಗೊತ್ತಾ? ನಮ್ಮ ಸಂಕಟಗಳಿಗೆ ಪರಿಹಾರ ಎಲ್ಲಿದೆ ಗೊತ್ತಾ? ನಮ್ಮ ಪ್ರತಿ ಸಾಲ ಸೋಲಗಳಿಗೆ ಪರಿಹಾರ ಎಲ್ಲಿದೆ ಗೊತ್ತಾ? ನಮ್ಮ ರೋಗ ರುಜಿನಗಳಿಗೆ ಪರಿಹಾರ ಎಲ್ಲಿದೆ ಗೊತ್ತಾ? ಪ್ರಿಯ ದೇವ ಮಗುವೇ, ನಾ ಹೇಳೋದು ಜಾಗ್ರತೆ ಕೇಳಿಸ್ಕೋ. ಇಂದು ನಮ್ಮ ಪರಿಹಾರ ಎಲ್ಲಿದೆ ಎಂಬುದಾಗಿ ನಾನು ನಿಮಗೆ ತೋರಿಸುವನಾಗಿದ್ದೇನೆ. ನಿಮ್ಮ ಬೈಬಲನ್ನ ಕೀರ್ತನೆಗಳ ಪುಸ್ತಕ 34ನೇ ಅಧ್ಯಾಯದ 4ರಿಂದ 6ನೇ ವಚನ ತನಕ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಅಲ್ಲಿ ಕೀರ್ತನೆಗಾರನು ಹೀಗೆ ಹೇಳ್ತಾನೆ 4ನೇ ವಚನದಲ್ಲಿ, ನಾನು ಕರ್ತನನ್ನ ಹುಡುಕಿದೆನು, ಆಗ ಆತ ನನಗೆ ಉತ್ತರ ಕೊಟ್ಟು ನನ್ನ ಸಕಲ ಭೀತಿಗಳಿಂದ ನನ್ನನ್ನು ಬಿಡಿಸಿದ್ನು ಎಂಬುದಾಗಿ ಮಾತಾಡ್ತದೆ. ಸಕಲ ಭೀತಿಗಳಿಂದ ಬಿಡಿಸುವಂತ ಸ್ಥಳ ಅಥವಾ ಸಕಲ ಭೀತಿಗಳಿಂದ ಪರಿಹಾರ ಮಾಡುವಂತ ಸ್ಥಳ ಯಾವುದಪ್ಪ ಅಂದ್ರೆ ಕರ್ತನ ಸಾನ್ನಿಧ್ಯ ಎಂಬುದಾಗಿ ಆ ವಾಕ್ಯ ಭಾಗ ಮಾತಾಡ್ತದೆ. ಹಾಗೆ ಕೀರ್ತನೆಗಳ ಪುಸ್ತಕ 34ನೇ ಅಧ್ಯಾಯದ 5ನೇ ವಚನಕ್ಕೆ ಹೋಗುವಾಗ, ಅವರು ಆತನನ್ನು ದೃಷ್ಟಿಸಿ ಪ್ರಕಾಶ ಹೊಂದಿದರು, ಅವರ ಮುಖಗಳು ನಾಚಿಕೆ ಅಥವಾ ಲಜ್ಜೆ ಪಡಲಿಲ್ಲ ಎಂಬುದಾಗಿ ವಾಕ್ಯ ಮಾತಾಡ್ತದೆ. ಹಾಗೆ 6ನೇ ವಚನಕ್ಕೆ ಹೋಗುವಾಗ, ಈ ಬಡವನು ಮೊರೆ ಇಡಲು ಕರ್ತನು ಅದನ್ನು ಕೇಳಿ ಅವನ ಎಲ್ಲಾ ಇಕ್ಕಟ್ಟುಗಳಿಂದ ಅವನನ್ನು ರಕ್ಷಿಸಿದ್ನು ಎಂಬುದಾಗಿ ವಾಕ್ಯ ಮಾತಾಡ್ತದೆ. ಅಲ್ಲಿ 4ನೇ ವಚನದಲ್ಲಿ ಹೇಳ್ತದೆ, ಸಕಲ ಭೀತಿಗಳಿಂದ ಬಿಡಿಸುವಂತ ಒಂದು ಸ್ಥಳ ಅದು ದೇವರ ಸಮ್ಮುಖ ಎಂಬುದಾಗಿ. 6ನೇ ವಚನ ಹೇಳ್ತದೆ, ಎಲ್ಲ ಇಕ್ಕಟ್ಟುಗಳಿಂದ ಬಿಡಿಸುವಂತ ಒಂದು ಸ್ಥಳ ಅದು ದೇವರ ಸಮ್ಮುಖ ಎಂಬುದಾಗಿ. ಒಬ್ಬನನ್ನ ನಾಚಿಕೆ ಪಡಿಸದ ಹಾಗೆ, ಒಬ್ಬನ ಮುಖವು ಕಳೆಗುಂದದ ಹಾಗೆ ಇಡುವಂಥದ್ದು ದೇವರ ಸಮ್ಮುಖ ಎಂಬುದಾಗಿ 34ನೇ ಕೀರ್ತನೆ 5ನೇ ವಚನ ಮಾತಾಡ್ತದೆ. ನಾ ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ರಿ, ನಾ ಹೇಳೋದನ್ನ ಬಹಳ ಜಾಗ್ರತೆ ಕೇಳಿಸ್ಕೊಳ್ರಿ. ಪ್ರಿಯ ದೇವ ಮಗುವೇ, ನಮಗಿರುವಂತ ಎಲ್ಲಾ ಸಂಕಟಗಳು, ನಮಗಿರುವಂತ ಎಲ್ಲಾ ವ್ಯಾಕುಲಗಳು, ನಮಗಿರುವಂತ ಎಲ್ಲಾ ತೊಂದರೆಗಳು, ಆ ಎಲ್ಲಾ ತೊಂದರೆಗಳು ಎಲ್ಲಿ ಅವುಗಳಿಗೆ ಪರಿಹಾರ ಇದೆ ಎಂಬುದಾಗಿ ನೋಡುವಾಗ ದೇವರ ಸಾನ್ನಿಧ್ಯದಲ್ಲಿ ಪರಿಹಾರ ಇದೆ. ಪಾಸ್ಟರ್ ಅವರೇ, ನಮಗೆ ಬಹಳಷ್ಟು ಹೊರಗೆ ಸಂಕಟಗಳಿದ್ದಾವೆ, ಸುತ್ತಮುತ್ತ ವೇದನೆಗಳಿದ್ದಾವೆ, ಹೋರಾಟಗಳಿದ್ದಾವೆ, ಚಿಂತೆಗಳಿದ್ದಾವೆ, ನಮ್ಮದೇ ಆದಂಥ ಜವಾಬ್ದಾರಿಗಳಿದ್ದಾವೆ, ನಮ್ಮದೇ ಆದಂಥ ರೀತಿಯಲ್ಲಿ ನಮಗೆ ಹೋರಾಟಗಳಿದ್ದಾವೆ. ಈ ಎಲ್ಲ ವಿಷಯಗಳಲ್ಲಿ ನಾವು ದೇವರ ಸನ್ನಿಧಿಯಲ್ಲಿ ಕೂತ್ಕೊಂಡ್ರೆ ನಮಗೆ ಬಿಡುಗಡೆ ಸಿಗ್ತದಾ ಎಂಬುದಾಗಿ ನೀವು ಕೇಳೋದಾದ್ರೆ 34ನೇ ಕೀರ್ತನೆ 5ನೇ ವಚನ ಸ್ಪಷ್ಟವಾಗಿ ಹೇಳ್ತದೆ, ಆತನನ್ನ ದೃಷ್ಟಿಸಿದವರು ಪ್ರಕಾಶ ಹೊಂದಿದರು.
ಅವರ ಮುಖವು ನಾಚಿಕೆ ಅಥವಾ ಲಜ್ಜೆ ಪಡಲಿಲ್ಲ ಎಂಬುದಾಗಿ ವಾಕ್ಯ ಹೇಳ್ತದೆ. ಹೌದು, ನಮಗೆ ಕಷ್ಟ ಅನಿಸ್ತದೆ. ಹೊರಗಡೆ ಹೋರಾಟ, ಸಂಕಟ, ವೇದನೆ ಇರುವಾಗ ನಾವು ದೇವರ ಸನ್ನಿಧಿಯಲ್ಲಿ ಕುತ್ಕೊಳ್ಳೋದು ಹೇಗಪ್ಪ ಅಂತೇಳಿ ಬಹಳ ಕಷ್ಟ ಅನಿಸ್ತದೆ. ಆದ್ರೆ ವಾಕ್ಯ ಹೇಳ್ತದೆ, ದೇವರ ಸಮ್ಮುಖದಲ್ಲಿ ಕೂತ್ಕೊಂಡ್ರೆ ದೇವರು ಅವಮಾನಕ್ಕೆ ಒಳಪಡಿಸೋದಿಲ್ಲ ಎಂಬುದಾಗಿ. ಆದ್ರೆ ಇವತ್ತು ದುಃಖದ ವಿಷಯ ಏನಪ್ಪಾ ಅಂದ್ರೆ, ನಾವು ದೇವರ ಸನ್ನಿಧಿಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗದೆ ಎಲ್ಲಾದ್ರೂ ನಮಗೆ ಬೇಗನೆ ಪರಿಹಾರ ಸಿಗ್ತದ, ಯಾರತ್ರ ಆದ್ರೂ ಬೇಗನೆ ಪರಿಹಾರ ಸಿಗ್ತದ, ಯಾರಾದ್ರೂ ನಮಗೆ ಬೇಗನೆ ಸಹಾಯ ಮಾಡ್ತಾರ ಅಂತೇಳಿ ನಾವು ದೇವರನ್ನ ಬಿಟ್ಟು ಹೋಗೋದ್ರಿಂದ ದೇವರ ಸತ್ಯವನ್ನ ಅಡಗಿಸುವವರಾಗಿದ್ದೇವೆ. ಪ್ರಿಯ ದೇವ ಮಗುವೇ, ನಾ ಹೇಳೋದನ್ನ ಜಾಗ್ರತೆ ಕೇಳಿಸ್ಕೋ. ನಿನ್ನ ಸಂಕಟಗಳಿಗೆ, ನಿನ್ನ ವೇದನೆಗಳಿಗೆ, ನಿನ್ನ ಹೋರಾಟಗಳಿಗೆ, ನಿನ್ನ ಭಯಕ್ಕೆ ಕೋಟಿ ಕೋಟಿ ಕಾರಣಗಳಿರ್ಬೋದು. ನಿನ್ನ ಭಯಕ್ಕೆ ಲಕ್ಷ ಲಕ್ಷ ಕಾರಣಗಳಿರ್ಬೋದು. ನಿನ್ನ ಭಯ ಭೀತಿಗೆ, ನಿನ್ನ ಕಳವಳಕ್ಕೆ ಸಾವಿರ ಸಾವಿರ ಕಾರಣಗಳಿರ್ಬೋದು. ಆದರೆ ಆ ಸಾವಿರ ಕಾರಣಗಳಿಗೂ, ಆ ಲಕ್ಷ ಕಾರಣಗಳಿಗೂ, ಆ ಒಂದು ಕೋಟಿ ಕಾರಣಗಳಿಗೂ ದೇವರ ಸನ್ನಿಧಿ ಒಂದೇ ಪರಿಹಾರ ಆಗಿರುವಂಥದ್ದಾಗಿದೆ. ಇವತ್ತು ಭಯಭ್ರಾಂತರಾಗಿ ನಾವು ಕಳವಳ ಪಡ್ಲಿಕ್ಕೆ ಸಾಕಷ್ಟು ಸಂಗತಿಗಳಿರ್ಬೋದು, ಸಾಕಷ್ಟು ವಿಷಯಗಳಿರ್ಬೋದು, ಸಾಕಷ್ಟು ಹೋರಾಟಗಳಿರ್ಬೋದು. ಮನುಷ್ಯ ಬಲ ನಮ್ಮನ್ನ ಭಯ ಇಕ್ಕಿಸ್ತಿರ್ಬೋದು, ಲೋಕ ನಮ್ಮನ್ನ ಭಯ ಇಕ್ಕಿಸ್ತಾ ಇರ್ಬೋದು, ಅಧಿಕಾರ ನಮ್ಮನ್ನ ಭಯಪಡಿಸ್ತಾ ಇರ್ಬೋದು, ಶೋಧನೆಗಳು ನಮ್ಮನ್ನ ಭಯಪಡಿಸ್ತಾ ಇರ್ಬೋದು, ವೇದನೆಗಳು ನಮ್ಮನ್ನ ಭಯಪಡಿಸ್ತಾ ಇರ್ಬೋದು, ಸಂಕಟಗಳು ನಮ್ಮನ್ನ ಭಯಪಡಿಸ್ತಾ ಇರ್ಬೋದು. ಆದ್ರೆ ಆ ಭಯ, ಆ ಕಳವಳಕ್ಕೆ ಪರಿಹಾರ ದೇವರ ಸನ್ನಿಧಿ. ದೇವರು ನಮ್ಮನ್ನ ಅವಮಾನಕ್ಕೆ ಒಳಪಡಿಸೋದೇ ಇಲ್ಲ. ಏನ್ ಬೇಕಾದ್ರೂ ಬರ್ಲಿ, ಎಂಥದ್ದು ಬೇಕಾದ್ರೂ ಬರ್ಲಿ, ಎಂಥ ಹೋರಾಟಗಳಲ್ಲಿ ಬೇಕಾದ್ರೂ ಅದು ಹೋಗೋಣ, ಆದ್ರೆ ದೇವರು ನಿನ್ನನ್ನು ಮತ್ತು ನನ್ನನ್ನು ಕೈ ಬಿಡೋದಿಲ್ಲ. ಪ್ರಿಯ ದೇವ ಮಗುವೆ, ಏನ್ ಬೇಕಾದ್ರೂ ಆಗ್ಬೋದು. ನನ್ನ ಅವಮಾನ ಆಗ್ಬೇಕಂದ್ರೂ ಸಹ ದೇವರಿಗೆ ಗೊತ್ತು, ನನ್ನ ಸನ್ಮಾನ ಆಗ್ಬೇಕಂದ್ರೂ ಸಹ ದೇವರಿಗೆ ಗೊತ್ತು. ನಿನ್ನ ಅವಮಾನ ಆಗ್ಬೇಕಂದ್ರೂ ದೇವರಿಗೆ ಗೊತ್ತು, ನಿನ್ನ ಸನ್ಮಾನ ಆಗಬೇಕಂದ್ರೂ ದೇವರಿಗೆ ಗೊತ್ತು. ದೇವರಿಗೆ ಸಮಸ್ತವೂ ಗೊತ್ತಿರೋದ್ರಿಂದ ದೇವರನ್ನ ಬಿಡದೆ ನಾವು ಹಿಡ್ಕೊಳ್ಳೋಣ. ಪ್ರಿಯ ದೇವ ಮಗುವೆ, ಎಂಥದ್ದೇ ಬರಲಿ, ಎಂಥ ಹೋರಾಟಗಳೇ ಬರಲಿ, ನಂಬಿಕೆ ಬಿಡೋದು ಬೇಡ, ದೇವರ ಸಮ್ಮುಖ ತೊರೆಯೋದು ಬೇಡ, ದೇವರ ಸಮ್ಮುಖದಲ್ಲಿ ನಿಂತ್ಕೊಳ್ಳೋಣ. ಪರವಾಗಿಲ್ಲ, ಇದು ಕೊಟ್ಟಿಲ್ವಾ, ಇಲ್ಲ ಆಗ್ಲಿಲ್ವಾ, ಪರವಾಗಿಲ್ಲ, ದೇವರು ನಿನಗೆ ದೊಡ್ಡದನ್ನ ಕೊಡ್ಲಿಕ್ಕಿದ್ದಾನೆ. ಜಾಗ್ರತೆ ಕೇಳಿಸ್ಕೋ. ನೀನ್ ನಿರೀಕ್ಷಿಸುವಂತ ಯಾವ್ದಾದ್ರೂ ಸಂಗತಿ ನಿನಗೆ ಸಿಗದೆ ಹೋದ್ರೆ ಅದು ಮೇ ಬಿ ನಿನ್ನ ಜೀವನದಲ್ಲಿ ಅದು ಚಿಕ್ಕದಾಗಿರ್ಬೋದು. ಅದು ಸಿಗದೆ ಹೋದಾಗ ನೀನ್ ನಿರಾಶೆಗೊಳಪಡಬೇಡ. ಯಾಕಂದ್ರೆ ದೇವರು ನಿನಗೆ ದೊಡ್ಡದನ್ನಿಟ್ಟಿದ್ದಾನೆ. ದೊಡ್ಡದನ್ನು ಕೊಡಬೇಕು ಎಂಬುದಾಗಿ ದೇವರಿದ್ದಾಗ ಸಣ್ಣದ್ ನಿನ್ನ ಜೀವನದಲ್ಲಿ ಬರೋದಕ್ಕೆ ದೇವರ ಅವಕಾಶ ಮಾಡಿಕೊಡಲ್ಲ. ಹಾಗಾಗಿ ಈ ಸಣ್ಣ ಪರಿಹಾರ ಬಂದಿಲ್ಲ ಅಂದಾಗ ದೇವರನ್ನ ಬಿಟ್ಟು ಹೋಗಬಾರದು. ನಿತ್ಕೋ ದೇವರಲ್ಲಿ, ಬಲವಾಗಿ ನಿತ್ಕೋ. ದೇವರು ನಿನ್ನನ್ನು ಆಶೀರ್ವದಿಸ್ತಾನೆ, ನಿನ್ನನ್ನು ತೊರೆಯೋದಿಲ್ಲ, ನಿನ್ನನ್ನು ಮರೆಯೋದಿಲ್ಲ, ನಿನ್ನ ಕೈ ಬಿಡೋದಿಲ್ಲ. ತಾಯಿ ತನ್ನ ಮಲೆ ಕೂಸನ್ನು ಮರೆತರೆ ಮರೆತಾಳು, ನಿನ್ನನ್ನು ಮರೆಯೋದೇ ಇಲ್ಲ. ಪ್ರಪಂಚವೇ ನಿನಗೆ ವಿರುದ್ಧವಾಗಿ ಬಂದ್ರು ಸಹ ಕರ್ತ ನಿನ್ನ ಪಕ್ಷವಾಗಿದ್ರೆ ಆ ಲೋಕ ಪ್ರಪಂಚ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಮಾತ್ರ ನೀನು ಮರಿಲೇಬೇಡ ಪ್ರಿಯ ದೇವ ಮಗುವೆ. ಬನ್ನಿ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ತಂದೆ, ಯಾರೆಲ್ಲ ನಿನ್ನ ಮಕ್ಕಳು ಒತ್ತಡದಲ್ಲಿ, ಭಯದಲ್ಲಿ, ಸಂಕಟದಲ್ಲಿ, ವೇದನೆಯಲ್ಲಿ, ವ್ಯಾಕುಲದಲ್ಲಿ, ಭೀತಿಯಲ್ಲಿ ಬಿದ್ದಿದ್ದಾರೋ ಆ ಜನರನ್ನ ಸಂಧಿಸಪ್ಪ. ಅವರನ್ನ ಮುಟ್ಟು ಪರಿಶುದ್ಧನೆ, ಅವರನ್ನ ಆಶೀರ್ವದಿಸು ಪರಿಶುದ್ಧನೆ, ನಿನ್ನ ಮಕ್ಕಳನ್ನ ಬಲಪಡಿಸು ಪರಿಶುದ್ಧನೆ, ನಿನ್ನ ಮಕ್ಕಳನ್ನ ಬಿಡಿಸು ಪರಿಶುದ್ಧನೆ, ನಿನ್ನ ಮಕ್ಕಳನ್ನ ಬಲಪಡಿಸಪ್ಪ. ನೀನು ಅವಮಾನಕ್ಕೆ ಒಳಪಡಿಸಲ್ಲ ಅಂತೇಳಿ ನಿನ್ನ ಮಕ್ಕಳಿಗೆ ನಂಬಿಕೆ ಹುಟ್ಟಿಸಪ್ಪ. ನೀನು ಕೈ ಬಿಡಲ್ಲ ಅಂತೇಳಿ ನಿನ್ನ ಮಕ್ಕಳಿಗೆ ನಂಬಿಕೆ ಹುಟ್ಟಿಸಪ್ಪ. ನಿನ್ನಲ್ಲಿ ಬಲವಾಗಿ ಜೀವಿಸುವಂತೆ ನಿನ್ನ ಮಕ್ಕಳಿಗೆ ಸಹಾಯ ಮಾಡು. ಎಲ್ಲವುಗಳಿಂದ ಬಿಡಿಸು, ನಿನ್ನ ಅದ್ಭುತವಾದ ಆಶೀರ್ವಾದಗಳನ್ನು ತುಂಬಿಸು. ಹೌದು, ನೀನು ಹಾಗೆ ಮಾಡಿದ್ದಕ್ಕಾಗಿ ನಿನಗೆ ಕೋಟಿ ಕೋಟಿ ವಂದನೆಗಳು ಸಲ್ಲಿಸ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನ ಆಶೀರ್ವದಿಸಲಿ.